ಡಾ ಬಿಆರ್ ಅಂಬೇಡ್ಕರ್ ಹಾಗೂ ನೀಲಿ ಧ್ವಜಕ್ಕೆ ಅವಮಾನಿಸಿದ ವ್ಯಕ್ತಿಯನ್ನು ಹಿಡಿದು ಅಂಬೇಡ್ಕರ್ ವೃತ್ತದಲ್ಲಿ ತಲೆಬಾಗಿಸಿ ಕ್ಷಮೆ ಕೇಳಿಸಿದ ದಲಿತ ಮುಖಂಡರು. ಬಾಗಲಕೋಟೆ ಜಿಲ್ಲೆ ಬಿಳಗಿ ತಾಲೂಕಿನ ಕಂದಗಲ್ ಗ್ರಾಮದಲ್ಲಿ ದಿನಾಂಕ 1-2-2024ರಂದು ಮಧ್ಯಾಹ್ನ 1 ಗಂಟೆಯ ಸುಮಾರು ಬಸಪ್ಪ ಬಾಗೇವಾಡಿ ಎಂಬ ಸವರ್ಣೀಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರ ಹಾಗೂ ನೀಲಿ ಧ್ವಜಕ್ಕೆ ಅವಮಾನ ಮಾಡಿದ್ದ. ಅದನ್ನು ಖಂಡಿಸಿ ಬಾಗಲಕೋಟೆ ಜಿಲ್ಲೆಯ ವಿವಿಧ ದಲಿತ ನಾಯಕರು ಶಿವು ಕೊಡಬಾಗಿ, ಶಿವಾನಂದ ಛಲವಾದಿ, ಹನುಮಂತ ಗಚ್ಚಿನಮನೆ, ಸಂತೋಷ್ ಲಿಂಗಣ್ಣವರ್, ಕೋಮಲ ಛಲವಾದಿ, ನಾಗರಾಜ್ ಸಂಕನಾಳ, ರವಿ ಮಣ್ಣಿಕೇರಿ, ಚೇತನ ಕೊಡಬಾಗಿ, ಮುತ್ತು ಛಲವಾದಿ ಮತ್ತು ಮಂಜುಗಿರಿ ಸಾಗರ್ ಅನೇಕ ದಲಿತ ಮುಖಂಡರು ಕೂಡಿ ಅವನಿಗೆ ಅಂಬೇಡ್ಕರ್ ಪುತ್ಥಳಿಗೆ ತಲೆಯಾಚಿಸಿ ಕ್ಷಮೆ ಕೇಳಿಸಿ ಪೊಲೀಸ್ ಅಧಿಕಾರಿಗಳಿಗೆ ಒಪ್ಪಿಸಿದರು. Khaja Mainuddin Tahsildar, JK news Kannada, Bilagi.
ಕೇಳಿ ಇಲ್ಲಿ ಇಲ್ಲಿ ಮುಂದೆ ಬಾ ಇಲ್ಲಿ, ಮುಂದೆ ಬಾ ಇಲ್ಲಿ.
ತಪ್ಪಾಗೈತ್ರಿ, ಆ ರೀತಿ ಮಾಡುದಿಲ್ಲ.
ಜೋರ್ಲಿ ಜೋರ್ಲಿ ಕೇಳ್ಸೋಗೈತೆ ನನಗೆ. ಕೇಳಾಗೈತೆ, ನನಗೆ ಕೇಳಾಗೈತೆ, ನನಗೆ ಕೇಳ್ಬೇಕು.
ಇಲ್ಲ, ನನ್ನ ಕಡೆಯಿಂದ ಏನೋ ತಪ್ಪು ನಡೆದೈತಿ. ದಯವಿಟ್ಟು ಸಮಾಜದವ್ರು ನಮ್ಮನ್ನ ಒಂದು ಕ್ಷಮಾ ಮಾಡ್ರಪ್ಪ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್.
ಅವನ ಒದರ್ಸಾಕತ್ತೋಣ, ಅವಂಗ ಒದರ್ಸಾಕತ್ತಲ್ಲ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಅವನ್ ಹಾಕ್ರಿ ಕಡಿಕ.
ಅಣ್ಣ, ಅಣ್ಣ. ಏ ಅಣ್ಣ.
ಮತ್ತೊಂದು ಇರ್ಬೇಕು.
ಅಣ್ಣ, ಆಚ ಕಡೆ ಅವ್ನು ತಾಳ್ ಕುಂದ್ರಸಣ, ಕೈ ಮುಗಿಸಲ್ಲ ಅಲ್ಲಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.